ಆಕಾಶದಲ್ಲಿ ಸಾವಿರ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರು, ಅದೇ ನಮ್ ಪವರ್.
ಹುಡುಗರು ಜೆಂಟಲ್ಮನ್ ಆಗಕ್ಕೆ ಇಪ್ಪತ್ತು ವರ್ಷ ಬೇಕು. ಅದು ಹುಡುಗರನ್ನ ಮೆಂಟಲ್ ಮ್ಯಾನ್ ಮಾಡಕ್ಕೆ ಹುಡುಗರಿಗೆ ಇಪ್ಪತ್ತು ನಿಮಿಷ ಸಾಕು.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಪ್ರೀತಿ ಮತ್ತು ಸ್ನೇಹಕ್ಕಿರೋ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ನಾನು ನಿಮಗೆ ಮುತ್ತು ಕೊಟ್ರೆ ಅದು ಸ್ನೇಹ ಸರ್. ಅದೇ ಮುತ್ತನ್ನ ನಿಮ್ಮ ಮಗಳಿಗೆ ಕೊಟ್ರೆ ಅದು ಪ್ರೀತಿ ಸರ್.
ತಿರುಪತಿಲಿ ಲಾಡು ಅಲ್ವಾ ಕೊಡೋದು, ಹಲ್ವಾ ತಂದಿದ್ಯಾ?
ಬಾಸ್, ಈಗ ತಿರುಪತಿಲಿ ಲಾಡುಗ್ ಬದಲಾಗಿ ಹಲ್ವಾನೇ ಕೊಡ್ತಾವ್ರೆ ಬಾಸ್.
ಹಲ್ವಾನ ಯಾಕೋ?
ಈ ತಮಿಳುನಾಡು ಮುಖ್ಯಮಂತ್ರಿ ಜಯಲಲಿತಾ ಅವರು ಆಂಧ್ರ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಹತ್ತು ವರ್ಷ ಆದ್ಮೇಲೆ ನೀವು ಅಧಿಕಾರಕ್ಕೆ ಬಂದಿದ್ದೀರಾ ಅಂತ ಡೀಪ್ ಆಗಿ ಡಿಸ್ಕಷನ್ ಮಾಡಿ ಇನ್ಮೇಲೆ ಲಡ್ಡುಗ್ ಬದಲಾಗಿ ತಿರುಪತಿಲಿ ಹಲ್ವಾನೇ ಕೊಡ್ಬೇಕು ಅಂದವ್ರು ಬಾಸ್.